ವರದಹಳ್ಳಿಗೆ ಒಂದು ವಿಶೇಷತೆ ಇದೆ. ಇದು ಬಂದು ಮಹಿಷಾಸುರನನ್ನು ತಾಯಿ ಮಾತೆ ಕಾಲಲ್ಲಿ ತುಳಿದಾಗ ವರದಹಳ್ಳಿಗೆ ಬಂದು ಬಿದ್ದಿದ್ರು ಅಂತ ಒಂದು ಇತಿಹಾಸ ಇದೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಬಹಳ ಹಿಂದೆಯೇ ದಾಸರು ಹಾಡಿನ ಮೂಲಕ ತಿಳಿಸಿದ್ದಾರೆ. ಹಾಗೆಯೇ ಗುರು ನೆಲೆಸಿದ ಕ್ಷೇತ್ರವು ಪವಿತ್ರವೆಂದು, ದೈವಿ ಶಕ್ತಿಯುಳ್ಳ ಪುಣ್ಯಕ್ಷೇತ್ರವೆಂದು ತಿಳಿಯಲ್ಪಡುತ್ತದೆ. ಇಂತಹ ಗುರು ಒಬ್ಬರು ನೆಲೆ ನಿಂತು ಪರಮ ಪಾವನಗೊಳಿಸಿದ ಪುಣ್ಯಕ್ಷೇತ್ರವೇ ನಮ್ಮ ವರದಹಳ್ಳಿ. ಇದು ಸಾಗರದಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಆ ಗುರುವೇ ಶ್ರೀ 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 ಶ್ರೀಧರ ಸ್ವಾಮಿ ಗುರುಗಳು. ನೀರಿನ ಅಭಾವವಿದ್ದ ವರದಹಳ್ಳಿಯಲ್ಲಿ ಶ್ರೀ ಶ್ರೀಧರ ಸ್ವಾಮಿಗಳು ತಮ್ಮ ತಪಶಕ್ತಿಯಿಂದ ನೀರು ಉದ್ಭವಿಸಿದರು ಎಂದು ನಂಬಿಕೆ ಇದೆ. ಇಲ್ಲಿ ಗೋವಿನ ಬಾಯಿಂದ ನೀರು ಬೀಳ್ತಾ ಇರುತ್ತೆ. ಈ ತೀರ್ಥ ಬಂದು ಶ್ರೀಧರ ತೀರ್ಥ ಅಂತ ಕರೆಯಲ್ಪಡುತ್ತದೆ. ಪುಣ್ಯ ಸ್ನಾನ ಅಂತ ಕರೆಯುವ ಈ ತೀರ್ಥ ಸ್ನಾನ ಮಾಡುವುದರಿಂದ ಎಷ್ಟೋ ಚರ್ಮ ಕಾಯಿಲೆಗಳು ವಾಸಿಯಾಗಿದೆ ಅಂತ ಇಲ್ಲಿ ಬಂದಿರೋ ಭಕ್ತಾದಿಗಳು ಕೂಡ ಹೇಳ್ತಾ ಇದ್ದಾರೆ. ಹಾಗೂ ಜೀವನದಲ್ಲಿ ನೊಂದವರು, ನೊಂದ ಮನಸ್ಸಿದ್ದವರು ಇಲ್ಲಿ ಬಂದು ತೀರ್ಥ ಸ್ನಾನ ಮಾಡುವುದರಿಂದ ಎಷ್ಟೋ ನೆಮ್ಮದಿ ಹಾಗೂ ಸಮಾಧಾನ ಇಲ್ಲಿ ಸಿಗುತ್ತದೆ. ಪಶ್ಚಿಮ ಘಟ್ಟದ ವನಸಿರಿಯ ಮಡಿಲಲ್ಲಿ ಇರುವ ಈ ವರದಹಳ್ಳಿ ದತ್ತಾತ್ರೇಯ ಅವತಾರಿಯೆಂದೇ ಲೋಕವಿಖ್ಯಾತರಾದ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳು ಲೋಕ ಕಲ್ಯಾಣಕ್ಕಾಗಿ ತಪಸ್ಸು ಸೇವೆಗಳನ್ನು ಮಾಡಿ ದೈವೈಕ್ಯರಾದ ಪುಣ್ಯಸ್ಥಳ ಈ ಶ್ರೀ ವರದಹಳ್ಳಿ. ಶ್ರೀ ಶ್ರೀಧರ ಸ್ವಾಮಿಗಳು ಬಾಲ್ಯದಲ್ಲಿಯೇ ತನ್ನ ತಾಯಿ, ತಂದೆ, ಅಕ್ಕನನ್ನು ಕಳೆದುಕೊಂಡು ನಶ್ವರ ಜಗತ್ತಿನಿಂದ ವಿಮುಖರಾಗಿ ಆಧ್ಯಾತ್ಮದತ್ತ ಒಲವು ತೋರಿಸಲಾರಂಭಿಸಿದರು. ಸಮರ್ಥ ರಾಮದಾಸರಿಂದ ಸನ್ಯಾಸತ್ವ ದೀಕ್ಷೆ ಸ್ವೀಕರಿಸಿದ ಶ್ರೀಧರ ಸ್ವಾಮಿಗಳು ಆಧ್ಯಾತ್ಮ ಪಥದಲ್ಲಿ ಮುಂದುವರಿಯುವ ನಿಟ್ಟಿನಿಂದ 7 ಮಹಾಸಂಕಲ್ಪಗಳನ್ನು ಮಾಡ್ತಾರೆ. ಸುಮಾರು 6 ದಶಕಗಳ ಕಾಲ ದೇಶವನ್ನು ಸಂಚರಿಸಿ ಧರ್ಮಬೋಧನೆಯನ್ನು ಮಾಡಿಕೊಂಡು ತಮ್ಮ ಜೀವನವನ್ನು ಕಳೆಯುತ್ತಾರೆ. ಹೀಗೆ ದೇಶವನ್ನು ಸಂಚಾರ ಮಾಡುತ್ತಾ ಶ್ರೀಧರ ಸ್ವಾಮಿಗಳು ಶ್ರೀ ವರದಹಳ್ಳಿಗೆ ಆಗಮಿಸುತ್ತಾರೆ. ಇಲ್ಲಿನ ಪ್ರಶಾಂತ ವಾತಾವರಣಕ್ಕೆ ಅವರು ಮಾರು ಹೋಗುತ್ತಾರೆ. ಶ್ರೀ ಶ್ರೀಧರ ಸ್ವಾಮಿಗಳು ಇಲ್ಲೇ ನೆಲೆ ನಿಲ್ಲುತ್ತಾರೆ. ಅಲ್ಲಿಯೇ ಆಶ್ರಮವೊಂದನ್ನು ಸ್ಥಾಪಿಸಿ ಆ ಆಶ್ರಮಕ್ಕೆ ಶ್ರೀಧರಾಶ್ರಮ ಎಂದು ನಾಮಕರಣ ಮಾಡುತ್ತಾರೆ. ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರುತ್ತಿರುತ್ತಾರೆ. ಶ್ರೀ ಶ್ರೀಧರ ಸ್ವಾಮಿಯನ್ನು ದರ್ಶನ ಪಡೆಯಲು ಇಲ್ಲಿ ಮೆಟ್ಟಿಲುಗಳನ್ನು ಹತ್ತಿ ಬರಬೇಕು. ಇಲ್ಲಿ ಸರಿಸುಮಾರು 150 ಮೆಟ್ಟಿಲುಗಳಿವೆ.
ಇಲ್ಲಿ ಪ್ರತಿಯೊಂದು ಮೆಟ್ಲು ಹತ್ತುವಾಗ ನಮ್ಮ ಇಷ್ಟಾರ್ಥಗಳನ್ನು ನಾವು ಇಲ್ಲಿ ನೆನೆಸ್ಕೊಂಡು ಹೇಳ್ಕೊಂಡು ಹತ್ತೋದ್ರಿಂದ ಅದು ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ಇಲ್ಲಿ ಒಂದು ನಂಬಿಕೆ ಇದೆ. ಇಲ್ಲಿ ಜನರ ನಂಬಿಕೆ ಅದು. ಹಲವು ವರ್ಷಗಳ ಕಾಲ ಭಕ್ತ ಜನರಿಗೆ ಮಾರ್ಗದರ್ಶಕರಾಗಿದ್ದ ನಮ್ಮ ಶ್ರೀ ಶ್ರೀಧರ ಸ್ವಾಮಿಗಳು 1973ರಲ್ಲಿ ತಮ್ಮ ಇಹಲೋಕ ಕರ್ತವ್ಯಗಳನ್ನು ಪೂರ್ಣಗೊಳಿಸಿ ದತ್ತರಲ್ಲಿ ಐಕ್ಯರಾದರು. ಇಲ್ಲಿಯ ಈ ವನಸಿರಿಯ ಸೊಬಗನ್ನು ನೋಡಲು ಎರಡು ಕಣ್ಣು ಸಾಲೋದಿಲ್ಲ. ಪ್ರಶಾಂತವಾಗಿರುವ ಈ ಸ್ಥಳಕ್ಕೆ ಶ್ರೀಧರ ಸ್ವಾಮಿಯ ಆಶೀರ್ವಾದ ಖಂಡಿತವಾಗಿಯೂ ಇದೆ. ಶ್ರೀಧರ ಸ್ವಾಮಿಯ ಪಾದಕಮಲಗಳಿಗೆ ನಾವು ಪಾದಪೂಜೆಯನ್ನು ಮಾಡಿದರೆ ನಮ್ಮ ಇಷ್ಟಾರ್ಥವೆಲ್ಲ ನೆರವೇರುತ್ತೆ ಅಂತ ಇಲ್ಲಿ ಒಂದು ವಾಡಿಕೆ ಇದೆ. ನಮ್ಮ ಈ ಶ್ರೀ ಕ್ಷೇತ್ರವಾದ ಶ್ರೀಧರಾಶ್ರಮಕ್ಕೆ ಬಂದ ಭಕ್ತರು ಹಸಿದು ಹಾಗೆಯೇ ಹೋಗಬಾರದೆಂದು ಆಶ್ರಮದಲ್ಲಿ ಶ್ರೀಧರರು ಅನ್ನದಾಸೋಹ ಪ್ರಾರಂಭಿಸಿದ್ದರು. ಅದು ಈಗಲೂ ಹಾಗೆಯೇ ನಡೆದುಕೊಂಡು ಬಂದಿದೆ. ಅದುವೇ ಇಲ್ಲಿಯ ಆಶ್ಚರ್ಯಕರ ಸಂಗತಿ. ಹಾಗೆಯೇ ಇಲ್ಲಿ ನಮ್ಮ ಶ್ರೀ ಶ್ರೀಧರ ಸ್ವಾಮಿಗಳಿಗೆ ಸಂಬಂಧಪಟ್ಟ ಹಾಗೆ ಫೋಟೋ ಆಗಲಿ ಹಾಗೂ ಅವರ ಜೀವನ ಶೈಲಿ, ಅವರ ಜೀವನ ಚರಿತ್ರೆ, ಅವರು ಇತಿಹಾಸದಲ್ಲಿ ಹೇಗಿದ್ದರು ಎಂದು ನಾವು ತಿಳಿದುಕೊಳ್ಳುವ ಕುತೂಹಲವಿದ್ದರೆ ಇಲ್ಲಿ ಅವರ ಫೋಟೋ ಹಾಗೂ ಪುಸ್ತಕಗಳು ಇಲ್ಲಿ ದೊರೆಯುತ್ತವೆ. ನಮ್ಮ ಶ್ರೀ ಶ್ರೀ ಶ್ರೀಧರ ಸ್ವಾಮಿಗಳಿಗೆ ಅನ್ನದಾನ ಹಾಗೂ ಗೋಸೇವೆ ಅವರಿಗೆ ಅತೀ ಪ್ರೀತಿ ಪಾತ್ರವಾದಂತಹದು. ಅವರು ಸುಮಾರು 600 ಗೋವುಗಳನ್ನು ಅವರ ಕಾಲದಲ್ಲಿ ಸಾಕಿದ್ದರಂತೆ. ಇವತ್ತು ಅಲ್ಲಿ ಸುಮಾರು 400ಗಿಂತ ಜಾಸ್ತಿ ಗೋವುಗಳಿವೆ ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ಶ್ರೀ ಶ್ರೀಧರ ಸ್ವಾಮಿಗಳು ನಂಬಿದವರಿಗೆ ಎಂದಿಗೂ ಕೈ ಬಿಡುವುದಿಲ್ಲ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮ ಸ್ವರೂಪಿಣಿ ಸ್ವನಂದಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಶ್ರೀ ಶ್ರೀಧರ ಸ್ವಾಮಿಗಳ ದರ್ಶನವನ್ನು ಪಡೆದು ಧನ್ಯರಾಗಿ ನಾವು ಅಲ್ಲಿಯೇ ಸಮೀಪ ಇರುವ ಇಕ್ಕೇರಿಯ ಶ್ರೀ ಅಘೋರೇಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೂ ದರ್ಶನ ಪಡೆದು ಧನ್ಯರಾದರು. ಶಿವದೇವರಿಗೆ ಮುಖ ಮಾಡಿ ಶಿವನ ವಾಹನ ನಂದಿ ಇದೆ. ಇಲ್ಲಿ ನಂದಿಕೇಶ್ವರನಿಗೂ ಚಿಕ್ಕ ಮಂಟಪ ಇದೆ. ಬೃಹದಾಕಾರವಾಗಿ ಈ ವಿಗ್ರಹ ಎಷ್ಟು ಶೈನ್ ಇದೆ ನೋಡಿ, ಎಷ್ಟೊಂದು ಜೀವಂತಿಕೆಯಿಂದ ಕಂಗೊಳಿಸ್ತಾ ಇದೆ. ಈ ನಂದಿ ಸರಿಸುಮಾರು 4.5ರಿಂದ 5 ಅಡಿ ಇರೋ ಥರ ಅನ್ನಿಸ್ತಾ ಇದೆ.
Ikkeri ಇದು ಕೆಳದಿ ಅರಸರ ರಾಜಧಾನಿಗಳಲ್ಲಿ ಒಂದಾಗಿತ್ತು. ಕೆಲ ಕಾಲ ಇಲ್ಲಿಯೂ ಕೂಡ ರಾಜಧಾನಿಯಾಗಿತ್ತು. ಇಕ್ಕೇರಿ ಅಂದರೆ ಎರಡು ಕೇರಿ ಅಂತ ಅರ್ಥ. ಇದೊಂದು ಹೆರಿಟೇಜ್ ವಿಲೇಜ್. ಈ ದೇವಸ್ಥಾನ ಭಾರತೀಯ ಪುರಾತತ್ವಶಾಸ್ತ್ರ ಇಲಾಖೆ ಅವರ ನಿರ್ವಹಣೆಯಲ್ಲಿದೆ. ಕೆಳದಿ ಅರಸರು ಕೊಟ್ಟ ಕೊಡುಗೆ ಇದು. 1760ರಲ್ಲೇ ಅವರ ಕಾಲ ಕಳೆದಿತ್ತಂತೆ. ಅಷ್ಟು ಹಳೆಯದಾದರೂ ಈ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ನೋಡಿ. ಎಂಟ್ರೆನ್ಸಲ್ಲೇ ಕಮಾನ್ ಇದೆ. ಈ ದೇವಸ್ಥಾನ ಪೂರ್ತಿ ಕಲ್ಲಿಂದನೇ ನಿರ್ಮಾಣವಾಗಿರೋ ದೇವಸ್ಥಾನ. ಅಕ್ಕಪಕ್ಕದಲ್ಲಿ ಎರಡು ಆನೆಗಳು welcome ಮಾಡುತ್ತೆ ನೋಡಿ, ಅದ್ಭುತವಾಗಿದೆ. ಸಂಪೂರ್ಣವಾಗಿ ಕಲ್ಲಿನಿಂದಲೇ ರಚಿತವಾದಂತಹ ಈ ದೇವಸ್ಥಾನ ವಿವಿಧ ವರ್ಣಗಳಿಂದ ರಂಜಿಸ್ತಾ ಇದೆ. ಇಲ್ಲಿ 32 ಬಾಹುಗಳುಳ್ಳ, ಅಂದರೆ 32 ಕೈಗಳುಳ್ಳ ಅಘೋರೇಶ್ವರನ ದೇವರ ಮೂರ್ತಿ ಇತ್ತಂತೆ. ಮೊಘಲರ ಕಾಲದ ದಾಳಿಯಲ್ಲಿ ಆ 32 ಬಾಹುಗಳುಳ್ಳ ಅಘೋರೇಶ್ವರನ ಮೂರ್ತಿ ಎಲ್ಲ ಭಾಗ ಭಾಗ, ಅಂದರೆ ಪೀಸ್ ಪೀಸ್ ಆಗಿ ಹೋಯ್ತಂತೆ. ಆ ಕಾರಣಕ್ಕಾಗಿ ಭಂಗ ಆದಂತಹ ವಿಗ್ರಹವನ್ನು ಇಟ್ಟು ಪೂಜೆ ಮಾಡಬಾರದು ಅಂತ ಅದನ್ನು ಹೊರಗೆ ಇಟ್ಟು ಅದರ ಬದಲು ಈಗ ಶಿವನ ಲಿಂಗವನ್ನಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನದ ಶಿಲ್ಪದ ಒಂದೊಂದು ರಚನೆಯು ಒಂದೊಂದು ಕಥೆಗಳನ್ನು ಹೇಳಿದಂತಿದೆ. ಈ ದೇವಸ್ಥಾನ 16ನೇ ಶತಮಾನದ ಕೆಳದಿ ನಾಯಕರ ವಾಸ್ತುಶಿಲ್ಪದ ಮೇಲುಕೃತಿ ಇದು. ಕಣಶಿಲೆಯಲ್ಲಿ ದಕ್ಷಿಣಾಭಿಮುಖವಾಗಿ ಕಟ್ಟಲ್ಪಟ್ಟಿದೆ. ಮೇಲ್ಭಾಗದ ಗೋಡೆಗಳು ಎಲ್ಲ ಕಲ್ಲುಗಳು ಗಾಂಭೀರ್ಯದಿಂದ ಕೂಡಿದೆ ಹಾಗೂ ವಾಸ್ತುಶಿಲ್ಪದ ವೈಭವವನ್ನು ಸಾರ್ತಾ ಇದೆ. ಯಾರಾದರೂ ಶ್ರೀಧರ ಸ್ವಾಮಿಗಳ ದರ್ಶನ ಪಡೆಯಲು ವರದಹಳ್ಳಿಗೆ ಬಂದಿದ್ದರೆ ಈ ಇಕ್ಕೇರಿಗೆ ಭೇಟಿ ಕೊಡಿ. ನಿಜವಾಗಲೂ ತುಂಬ ಇತಿಹಾಸಕರವಾದ ಜಾಗವಿದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ನ ನೋಡಿ. Thank you so much. ಧನ್ಯವಾದಗಳು. ಈ ದೇವಸ್ಥಾನದ ಸೊಬಗಿನ ವಿಡಿಯೋನ ಹಾಗೆಯೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಎಂಡ್ ತನಕ ನೋಡಿ.